ಹಾರಿ ಒಂಟೈ ತಲ್ಲೋ ಗೆಳೆಯ ನನ್ನ ಪಾರಿವಾಳ ಗೆಳೆಯ ನನ್ನ ಪಾರಿವಾಳ ಹಗಲು ರಾತ್ರಿ ಕನಸಿ ನ್ಯಾಗ ಬಂದ ಕಾಡತಾಳ ಹಗಲು ರಾತ್ರಿ ಕನಸಿ ನ್ಯಾಗ ಬಂದ ಕಾಡತಾಳ ಆರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ ಗೆಳೆಯ ನನ್ನ ಪಾರಿವಾಳ ಹಗಲು ರಾತ್ರಿ ಕನಸಿ ನ್ಯಾಗ ಬಂದ ಕಾಡತಾಳ ಹಗಲು ರಾತ್ರಿ ಕನಸಿ ನ್ಯಾಗ ಬಂದ ಕಾಡತಾಳ ನಿನ್ನೆ ರಾತ್ರಿ ನನಗ ಹಾಕಿ ಫೋನ ಮಾಡ್ಯಾಳ ತಿಂದಿಲ್ಲಂತ ಕೂಳ ಕಣ್ಣೀರ ಹಾಕೊಂತ ಕುಂತಾಳ ಸುದ್ದಿ ಕೇಳಿ ನನಗ ಹಿಂಡಿ ರಂಗ ಹತ್ತ ಕರುಳ ಬಾಳ ಬಡದರಂತ ಎಳೆಯ ಹತ್ಕೊಂತ ಹೇಳಾಳ ಸಾದರ ಮಾವನ ಮಾಡ್ಕೋ ಅಂತ ಅವರ ಮನೆಯಾಗ ಜಗಳ ಅವರ ಮನೆಯಾಗ ಜಗಳ ಭಾಳ ದಿವಸದ ಹಿಂದ ಹಾಕಿ ನನ್ನ ಕೂಡ್ಯಾಳ ಭಾಳ ದಿವಸದ ಕಿ ನನ್ನ ಕೂಡಾಳ ಆರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ ಗೆಳೆಯ ನನ್ನ ಪಾರಿವಾಳ ಹಗಲು ರಾತ್ರಿ ಕನಸಿ ನ್ಯಾಗ ಬಂದ ಕಾಡತಾಳ ಹಗಲು ರಾತ್ರಿ ಕನಸಿ ನ್ಯಾಗ ಬಂದ ಕಾಡತಾಳ ನಮ್ಮ ಪ್ರೀತಿ ನಡುವ ಅಡ್ಡ ಬಂತು ಜಾತಿ ಜಗಳ ಮನೆಯವರ ಮಾತಿಗೆ ಹರಿದಳು ನನ್ನ ಪ್ರೀತಿ ಕರುಳ ಸಿಕ್ಕಲ್ಲ ತಿರುಗಾಡಿ ಸಿಗದ ತು ಪ್ರೀತಿ ನೆರಳ ಸೀತೆಯ ಗುಣದಾಕಿ ನನ್ನ ಬಿಟ್ಟ ಹೋಗ್ಯಾಳ ಮದುವೆಯಾಗಿ ಐದು ವರ್ಷ ಆದರೂ ಗಂಡನ ಕೂಡಿಲ್ಲ ಆಕಿ ಗಂಡನ ಕೂಡಿಲ್ಲ ಮನಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡತಾಳ ಮನಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡತಾಳ ಆರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ ಗೆಳೆಯ ನನ್ನ ಪಾರಿವಾಳ ಹಗಲು ರಾತ್ರಿ ಕನಸಿ ನ್ಯಾಗ ಬಂದ ಕಾಡತಾಳ ಹಗಲು ರಾತ್ರಿ ಕನಸಿನಾಗ ನ್ಯಾಗ ಬಂದ ಕಾಡತಾಳ ಪ್ರೀತಿಸಿದ ಹುಡುಗಿ ನನ್ನ ಬಿಟ್ಟ ಹೋಗ್ಯಾಳ ಅಕಿನ ಮರಿಲಾಕ ಕುಡಿಯಕ ಕಲುತ್ತೆ ಬಾಳಾ ಬಾಳ ಪ್ರೀತಿಗೆ ಕಣ್ಣಿಲ್ಲ ಹಚ್ಚಾರು ಜಾತಿಯ ಜಗಳ ನನ್ನ ಚಿಂತೆಗ ಅಕಿನೋ ಒಂಟಿಯಾಗ್ಯಾಳ ಕುಡಿದು ಕುಡಿದು ಗೆಳೆಯ ತೂತ ಬಿದ್ದ ಹೋಗರುಳ ತೂತ ಬಿದ್ದ ಹೋಗರುಳ ತಾಯಿ ತಂದೆಗೆ ಮೋಸ ಮಾಡಿ ಪ್ರೀತಿ ಗಾದೆ ತಾಯಿ ತಂದಿಗೆ ಮೋಸ ಮಾಡಿ ಪ್ರೀತಿ ಗಾದೆ ಮಳ್ಳ ಆರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ ಗೆಳೆಯ ನನ್ನ ಪಾರಿವಾಳ ಹಗಲೋ ರಾತ್ರಿ ಕನಸಿ ಬಂದ ಕಾಡತಾಳ ಹಗಲೋ ರಾತ್ರಿ ಕನಸಿ ಬಂದ ಕಾಡತಾಳ ನಿಜವಾದ ಪ್ರೀತಿಗೆ ಇಲ್ಲಾರು ಬೆಲೆ ಕೊಡಲಿಲ್ಲ ಜಾತಿಯ ಭೂತಕ್ಕ ಪ್ರೀತಿ ಬಲಿ ಆಯಿತಲ್ಲ ಅತ್ತ ಹುಡುಗಿ ಬಾಳೆ ಹಾಳ ಇತ್ತ ಹುಡುಗ ಸತ್ತನಲ್ಲ ಮೋಸ ಹೋಗಬೇಡ್ರಿ ಕಳಕೊಂಡ ಎತ್ತ ಮಕ್ಕಳ ಹುಡುಗನ ನಂಬಿದ ತಂದೆ ತಾಯಿ ಕಣ್ಣೀರ ಕೂಳ ತಿಂದರಲ್ಲ ಕಣ್ಣೀರ ಕೂಳ ತಿಂದರಲ್ಲ ಕನಕುರ ಈಶ್ವರ ಸಾಹಿತ್ಯ ಬರ ಪ್ರೀತಿ ಒಂದೇ ಮೇಳ ಕನಕುರಯ ಈಶ್ವರ ಸಾಹಿತ್ಯ ಬರದನ ಪ್ರೀತಿ ಒಂದೇ ಮೇಳ ಆರಿ ಒಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ ಗೆಳೆಯ ನನ್ನ ಪಾರಿವಾಳ ಅಗಲೋ ರಾತ್ರಿ ಕನಸಿ ನ್ಯಾಗ ಬಂದ ಕಾಡತಾಳ ಅಗಲೋ ರಾತ್ರಿ ಕನಸಿ ನ್ಯಾಗ ಬಂದ ಕಾಡತಾಳ ಆರಿ ಹೋಗ್ಯವಲ್ಲೋ ಎರಡು ಪ್ರೀತಿ ಪಾರಿವಾಳ ಎರಡು ಪ್ರೀತಿ ಪಾರಿವಾಳ ಹುಡುಗನ ಸುದ್ದಿ ಕೇಳಿ ಹುಡುಗಿ ಜೀವ ಬೇಟಿ ಬೆಟ್ಟಳ ಹುಡುಗನ ಸುದ್ದಿ ಕೇಳಿ ಹುಡುಗಿ ಜೀವ ಬೆಟ್ಟಳ ಹುಡುಗನ ಸುದ್ದಿ ಕೇಳಿ ಹುಡುಗಿ ಜೀವ ಬೆಟ್ಟಳ